ಹಾಯ್ ಹಲೋ ಫ್ರೆಂಡ್ಸ್, ನಾವಿವಾಗ ಹೊಂಟೀವಿ ಶ್ರೀ ಕ್ಷೇತ್ರ ಲಡ್ಡು ಮುತ್ಯಾನ ಮಠಕ್ಕೆ. ಲಡ್ಡು ಮುತ್ಯ ಮಠಕ್ಕೆ ಹೋಗೋನು, ಅಲ್ಲಿ ಬಗ್ಗೆ ನಿಮ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ ಅಂತ. ನಡ್ರಿ ಹೋಗೋಣಂತ, let's go. ನಾವೀಗ ಬಂದೀವ್ರಿ ಲಡ್ಡು ಮುತ್ಯಾನ ಮಠಕ್ಕೆ. ಇದು ಬರ್ತೈತಿ ಹುಬ್ಳಿ ಬಿಜಾಪುರ ಬೈಪಾಸಿಗೆ, ನೋಡ್ಕೊಂಬಿಡ್ರಿ. ಈ ಕಡೆ ಬಿಜಾಪುರ ಹೋಗ್ತೈತಿ, ಈ ಕಡೆ ಹುಬ್ಳಿ ಬೈಪಾಸ್. ಇಲ್ಲೇ ಐತ್ರಿ ನೋಡ್ರಿ ನಮ್ಮ ಲಡ್ಡು ಮುತ್ಯಾನ ಗುಡಿ. ನಡ್ರಿ ಒಳಗೆ ಹೋಗೋಣಂತ.
ನಾನು ಲಡ್ಡು ಮುತ್ಯ ಅವರ ಬಗ್ಗೆ ಒಂದಿಷ್ಟು ಇತಿಹಾಸವನ್ನು ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೆ ನೀವು ಎಲ್ಲರೂ ಈ ವಿಡಿಯೋನ ಕೊನೆಯವರೆಗೂ ನೋಡ್ರಿ. ಈ ನಮ್ಮ ಲಡ್ಡು ಮುತ್ಯ ಅವರು ಬಾಗಲಕೋಟೆ ಜಿಲ್ಲೆಯ ಮೂಲತಃ ಬೀಳಗಿ ತಾಲೂಕಿನ ತೆಗ್ಗಿ ಸಿದ್ದಾಪುರ ಗ್ರಾಮದ ನಿವಾಸಿಯಾಗಿದ್ದರು. ಅದು ಆದ ಬಳಿಕ ಕಾಲಕ್ರಮೇಣ ಅವರು ಒಂದು ರೀತಿಯಾಗಿ ಮನೆ ಮಠ ಮತ್ತು ಸಂಸಾರವನ್ನು ತ್ಯಜಿಸಿ ಅವರದೇ ಆದಂತಹ ಒಂದು ಧಾಟಿಯಲ್ಲಿ ಅವರು ಹೊರಗಡೆ ಯಾವುದೇ ರೀತಿಯಾದಂತಹ ಬಟ್ಟೆಯನ್ನು ಹಾಕಿಕೊಳ್ತಾ ಇರಲಿಲ್ಲ. ಬದಲಿಗೆ ಸೊಂಟಕ್ಕೆ ಒಂದು ತಟ್ಟನ್ನು ಸುತ್ತಿಕೊಂಡು ಬಾಗಲಕೋಟೆ ನಗರದಲ್ಲಿರುವಂತಹ ಮಾರುಕಟ್ಟೆಗಳಲ್ಲಿ ಓಡಾಡ್ತಿದ್ರಂತೆ. ಇವರು ಶಾಲೆಗೆ ಹೋದವರಲ್ಲ. ಸಣ್ಣ ವಯಸ್ಸಲ್ಲಿ ಅವರಿಗೆ ಆಧ್ಯಾತ್ಮದ ಕಡೆಗೆ ಒಲವು ಬೆಳೆದು ಅವರು ಏಕಾಂಗಿಯಾಗಿ ಊರು ಊರು ತಿರುಗೋಕೆ ಶುರು ಮಾಡಿದರಂತೆ. ಇವರೊಬ್ಬರು ಮಹಾನ್ ಪವಾಡ ಪುರುಷರೆಂಬ ವಿಚಾರ ಕೇಳಿದಿರಿ ನೀವು. ಲಡ್ಡು ಮುತ್ಯ ಅವರು ಗೋಣಿ ಚೀಲದ ತಟ್ಟು ಲಡ್ಡು ಮಾಡಿಕೊಂಡು ಸುತ್ತಿಕೊಳ್ಳುತ್ತಿದ್ರಂತೆ. ಅದಕ್ಕೆ ಅವರಿಗೆ ಲಡ್ಡು ಮುತ್ಯ ಅಂತ ಹೆಸರು ಬಂತಂತ್ರಿ. ಇವರು ಹುಟ್ಟಿದ್ದು ಹಾಲು ಮತದಲ್ಲಿ. ಇವರ ತಂದೆ ಬಸಪ್ಪ, ತಾಯಿ ಮಲ್ಲಮ್ಮ. ಇವರ ಮೂಲ ಹೆಸರು ಮಲ್ಲಪ್ಪ. ಎಲ್ಲರೂ ಆಶೀರ್ವಾದ ತಗೋರಿ, ಲಡ್ಡು ಮುತ್ಯಾರು ಎಲ್ರಿಗೂ ಒಳ್ಳೇದು ಮಾಡಲಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ. ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ.
ಅಕ್ಷಯ್, ಹೆಂಗೆ ಅನ್ಸಾತೈತಪ್ಪ ಟೆಂಪಲ್ದಾಗ ಬಂದಿದ್ದು?
ಮಾತೇ ಇಲ್ಲ.
ಇದೇನು ಸಮಾಧಿ ನೋಡಾಕತ್ತೀರಲ್ಲ, ಇದೇ ಲಡ್ಡು ಮುತ್ಯ ಅವರ ಸಮಾಧಿ ರೀ. ಇವರಿಗೆ ಲಡ್ಡು ಮುತ್ಯ ಎಂಬ ಹೆಸರು ಯಾಕೆ ಬಂತು ಅಂತಂದರೆ, ಇವರು ಅವರ ಕೈಯಲ್ಲಿ ಯಾವಾಗಲೂ ಕೂಡ ಒಂದು ತಟ್ಟಿನಿಂದ ಮಾಡಿರ್ತಕ್ಕಂತಹ ಒಂದು ಚಾಟಿ ಅಥವಾ ಚಾಟಿಯ ರೂಪದಲ್ಲಿ ಕಾಣಿಸುತ್ತದೆ. ಈ ಭಾಗದಲ್ಲಿ ಅದನ್ನು ಲಡ್ಡು ಅಂತ ಕರೆಯುತ್ತಾರೆ. ಲಡ್ಡು ಮುತ್ಯ ಅವರ ಒಂದು ಪುತ್ಥಳಿ ನಿರ್ಮಾಣ ಏನ್ ಮಾಡ್ಯಾರಲ್ರಿ, ಅದ್ರ ಕೆಳಗಡೆನೆ ಅವರು ಐಕ್ಯ ಗದ್ದಿಗೆ ಮಂಟಪ ಐತ್ರಿ. ನೀವೇನ್ ಈ ಫೋಟೋ ನೋಡಾಕತ್ತೀರಲ್ಲ, ಇಷ್ಟು ಸಿಂಪ್ಲಿಸಿಟಿ ಆಗಿರ್ತಿದ್ರಂದ್ರೆ ಇವರು ನಮ್ಮ ಬಾಗಲಕೋಟೆ ಜನ ಕೇಳಿದ್ರೆ ಗೊತ್ತಾಗುತ್ತೆ. ಇವರು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ನೀವೇನ್ ಈ ಗದ್ದಿಗೆ ನೋಡಾತಿರಲ್ಲ, ಈ ಗದ್ದಿಗೆಯ ಮೇಲ್ಭಾಗದಾಗ ಅವ್ರದ್ದೊಂದು ಪುತ್ಥಳಿ ಇಟ್ಟು ದೇವಸ್ಥಾನ ಕಟ್ಟ್ಯಾರಿ, ನೋಡ್ಬೋದು ನೀವು.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಅಲ್ಲಿ ಕಾರ್ನ್ಯಾಗ ಬಂದಂಗೆ ಇವಾಗ ಗಂಡ ಹೆಂಡತಿ ಕೂಡಿಸುವಾಗ ಏನು ಮಾಡ್ಯಾರ, ಆಕೆ ಹೆಂಡತಿ ಹಾಲು ತಂದಿತ್ತು.
ಹಾಂ
ನಾವು ಪಿಕ್ಚರ್ ನೋಡಿದ್ವಿ.
ಹಾಂ ಹಾಂ
ಆ ಕೈಯನ್ನು ಚರಿಗೆ ಹಾರಿ ಹೊಡೆದವನ ಮೈಯನ್ನ ಹಂಗೆ ಹರ್ಕೊಂಡು ಬಂದ್ಬಿಟ್ಟ.
ಇಲ್ಲಿ ಬಾಲ್ಕೋಟಿಗೆ.
ದೋತ್ರ ದೋತ್ರ ಕೈ ಹಿಡ್ಕೊಂಡು ಬಂದು ಅಲ್ಲಿ ಏನು ಮಾಡ್ಯಾನ, ಮತ್ತೆ ಅದನ್ನು ದೋತ್ರ ಹರಿದು ಕೊಟ್ಟು ಅಲ್ಲಿ ಎಲ್ಲಿಗೆ ಬಂದನವ, ಒಂದು ಹಳ್ಳಿ ಗಿಡ ಇತ್ತು.
ಹಾಂ ಹಾಂ
ಅಲ್ಲಿ ಬಂದು ಜುಗ್ಜಿಕ್ ಮಳೆ ಐತೈತಿ. ಒಬ್ಬ ಹಿಂಗೆ ನಡ್ಕೊಂತ ಕುಂತ್ಬಿಟ್ಟ ದೇವರ ಪರೀಕ್ಷೆ. ಗಣಪತಿ ಅದ ನೀವು ನಿಂಬಲ್ಲ, ಮತ್ತೆ ಗಣಪತಿ ಆಸರ ಐತಿ.
ಹೌದು ರೀ. ಹ್ಞೂ ಹ್ಞೂ
ನಡ್ಕೊಂತ ಕುಂತ್ಕೊಳ್ಳಿ ಅವ್ನು ಹಾಳು ನೋಡ್ಯಾನಲ್ಲ, ಆ ಬನಿಯನ್ನು ಕಳೆದು ಅವ್ನು ಹಚ್ಚಿ ಹಿಂಗೆ ಹಾಳು ನೋಡಿದ ತಟ್ಟು ಬಿದ್ದಿತ್ತಲ್ಲಿ.
ಹ್ಞೂ ಹಾಂ ಹಾಂ
ಅದ ತಟ್ಟು ಸುತ್ತೊಂದ ಅವ್ನು ಜಾಗ ಬಿಟ್ಟವ.
ಹ್ಞೂ ಹ್ಞೂ
ಫಸ್ಟ್ ಬಂದವ್ರು ಹುಚ್ಚು ನಾವು ಏನು ಹೋ ಜಲ್ ಕೆಲವು ಮತ್ತು ಹುಡುಗರಿಗೆ ಹುಚ್ಚು ಹುಚ್ಚ ಇಕ್ಕಟ್ಟು ಎಲ್ಲ ನಮ್ಮ ನಮ್ಮ ಮಂದಿ ಗಾಡಿ ತರಬಿರ ಗಾಡಿ ಹತ್ತಿಸ್ಕೊಂಡು ಹೋಗ್ಲಾರ ಅವ್ನ ಗಾಡಿಕಿನ ಮುಂದೆ ಇವ್ರು ಮತ್ತೆ ಬಂದು ಹಾಯಿಸ್ಕೊಂಡು ಪಾದ ಬಿದ್ದಲ್ಲ.
ಹ್ಞೂ
ಅವ್ನು ಯಾರ್ಯಾರು ಏನು ಮಾಡ್ಯಾನ ಉದ್ಧಾರ ಆಗ್ಯಾರ, ಯಾರ್ಯಾರು ಏನು ಚೀಲ ತಟ್ಕೊತಾನ, ಯಾರಿಗೆ ದುಬ್ಬ ಚಾಪರ್ಸ್ಯಾನ ಎಲ್ಲ ಉದ್ಧಾರನ.
ಪೂಜೆ ಮಾಡ್ತೀರೇನ್ರಿ ನೀವು ಇಲ್ಲಿ?
ಹ್ಞೂ ಮಾಡ್ತೀವಿ.
ಹಾಂ ಹಾಂ ನೀವು ಒಬ್ರು ಅದೀರೇನ್ರಿ ಪೂಜೆ ಮಾಡೋರು?
ಮತ್ತೊಬ್ಬ ಇನ್ನೊಬ್ಬ ಅದನ್ನು ಅವನು ಮಾಡ್ತಾನೆ.
ಹಾಂ ಹಾಂ
ನಾವು ಕಸ ಪಸ ಗದ್ದೆ ಪೈ ಹೊಡೆದು ಎಲ್ಲ ಕೊಡ್ತೀವ, ಎರಡು ಪೂಜೆ ಮಾಡ್ತಾನೆ.
ಹಾಂ ಹಾಂ
ಹೂವು ಪತ್ರಿ ಹರ್ಕೊಂಬಂದು ಈ ಕಟ್ ನಾವು ಜಳಕ ಮಾಡಿ ಈ ತೀರ್ಥ ಹಾಕೊಂಡು ಕುಂತ್ಬಿಡು. ಮುಂಜಾನೆ ಅನ್ಕೊ ಅವ್ನು ಹಿಡಿದಿಲ್ಲ ಸಂಚಾರ ಮತ್ತೆ ಹೋಗ್ತತೆ ಅದು ಕುಂಬಕ.
ಹಾಂ
ಮತ್ತೆ ಬಂದವ ನಾವು ದೀಪ ಅದನ್ನು ಶುದ್ಧ ಮಾಡಿ ದೀಪ ಹಚ್ಚಿ ಊದಿನ ಕಡೆ ಹಚ್ಚಿ ಗಂಟೆ ಬಾರಿಸಿ ಮ್ಯಾಗಟ್ ಮಾಡಿ ಹೊತ್ತು ಮಾಡಿ ಎಲ್ಲರೂ ಕುಂತು ಬಿಡ್ತೀವಿ.
ಇದು ಅಮಾವಾಸ್ಯೆ ಒಮ್ಮೆ ಗದ್ದಲ ಇರ್ತೈತೇನ್ರಿ ಇದು?
ಅಮಾವಾಸ್ಯೆ ಗದ್ದಲ
ಹಾಂ ಆಯ್ತು, ಓಕೆ.
ಬೀಸರ ಮಳೆ ಆಗೈತಿ.
ಹಾಂ ರೀ.
ಹೌದಾ? ಯಾರ ಅಂಗಡಿಗೆ ಹೋಗ್ತಾರ ಅವರು ಅಂಗಡಿನೂ ಕುಲ್ಲ ಇಟ್ಬಿಟ್ರು ಅಂತ.
ಹಾಂ ರೀ.
ಯಾರ ಅಂಗಡಿಯಾಗ ಏನು ತೊಗೊಂತಾನ ಚಿನ್ನಂಗೆ ಮಾಡಿ ಮತ್ತೆ ಅದನ್ನ ಒಗದು ಬಿಡು, ಮಂದಿ ಹಾಕೋದು, ಹುಡುಗರು ಹಂಗೆ ಬೆನ್ನು ಹತ್ತಿ ಬಿಡು ಅಂತ ಅವಂಗ.
ಹಾಂ
ಮತ್ತೆ ಯಾರ್ಯಾರು ದುಬ್ಬ ಚಪ್ಪರ್ಸಿ ತನ್ನ ಬೇಕಾದ್ರೆ ದುಬ್ಬ ಚಪ್ಪರ್ಸವ, ತನ್ನ ಬೇಡ ತನ್ನ ಸುಮ್ಮ ಹೋಗಿ ಬಿಡವ, ಇಲ್ಲ ಒದ್ದು ಬಿಡವ ಅಂತ. ಹಿಂಗೆ ಮಾಡ್ಕೊಂತ ಇಲ್ಲಿ ಕ್ಯಾರಾಗ ತಿರುಗಿ ಪವಾಡ ಮಾಡಿ ಯಾರ್ಯಾರ ಅಂಗಡಿ ಹೊಕ್ಕನೋ ಯಾರ್ಯಾರ ತಟ್ಟಿನಾಗ ಹೊಕ್ಕನೋ ಅವರೆಲ್ಲ ಉದ್ಧಾರ ಆಗಿಬಿಟ್ಟಾರ. ಎಲ್ಲಿ ಪವಾಡ ಆಗ್ಯದ, ಎಲ್ಲರೂ ಚಲೋ ಆಗ್ಯಾರ, ಅವ್ನು ನಡ್ಕೊಂತಾರ, ಭಕ್ತಾದಿ ಮಂದಿ ಹೊಕ್ಕಾರ ಅಂತ. ಇಷ್ಟೈತೆ ನೋಡಿ ಕತೆ ಅಂತ.
ಹಾಂ
ಚೀಲ ತಟ್ಟು ಯಾರಿಗೆ ಕೊಡ್ತಾನೆ ಉದ್ಧಾರ ಆಗ್ಯಾರ, ಯಾರಿಗೆ ದುಬ್ಬ ಚಪ್ಪರ್ಸಿ ಅವರು ಉದ್ಧಾರ ಆಗ್ಯಾರ. ಎಲ್ಲಿ ಯಾರ ಮನೆಗೆ ಹೋಗಿ ರೊಟ್ಟಿ ತಿಂತಾನೋ ಅವ್ನಿಗೆ ಯಾರಿಗೂ ಗೊತ್ತಿಲ್ಲ. ಡಾಂಬರ್ ರೋಣ್ಯಾಗ ಯಾರು ಪುರಿ ಚಟ್ನಿ ಕೊಟ್ಟರೆ ಡಾಂಬರ್. ಈಗ ಒಬ್ಬ ಹೇಳಿ ನೋಡಿ ಇಲ್ಲಿ ಆಮಲೆ ಮಾಡಿ ಇನ್ನೇ ಈಗ
ಹಾಂ ರೀ.
ಒಂದು ಹೆರಿ ಡಬ್ಬಿ ಇತ್ತಂತ, ಅಷ್ಟು ನೀರು ತೆಗಸಿ ಆ ಚೀಲ ತೆಗಿ ಈ ಚೀಲ ತೆಗಿ ಅನ್ನೋನು. ಬಂಡಿ ಅದು ಹಿಂಗೆ ಕೈ ನೆಕ್ಬಿಟ್ನಂತ.
ಹಾಂ ಹಾಂ ಗ್ರೀಸ್ ರೀ, ಬಂಡಿ ಗ್ರೀಸ್ ರೀ.
ಇಲ್ಲೇ ಕೈ ಹೆರಿ ಉಪ್ಪಿಟ್ಟು ಕೊಟ್ಟಾಗ ಹಾಂ ಬಂಡಿ ಹೆರುತ್ತಿದ್ದಿಲ್ಲ ಅದ ಸರಿ.
ಗ್ರೀಸ್ ಇರ್ತಾರಲ್ಲ ಬಂಡಿ ಗ್ರೀಸ್. ಅದ ಅದ ರೀ, ಗ್ರೀಸ್ ಇರ್ತೈತಲ್ಲ. ಹಾಂ ಹಾಂ
ಅದನ್ನು ಹಿಂಗೆ ಡಬ್ಬೆ ಕೈ ಇಡು ಅಂತೀನಿ, ಕೈ ಇಟ್ಟು ನೆಕ್ ಬಿಡ್ನಂತ.
ಹಾಂ ಹೌದು.
ಇವ್ರು ಹಮಾಲಿ ಮಾಡೋ ದೇವ್ರಿಗೆ ನೀವೇ ಬಡ್ಕೊಂಡು ಯಾರು ಬೀಡಿ ಹಚ್ಕೊಟ್ರೆ ಗದ್ದಿಗೆ ಬೀಡಿ ಹಚ್ಚೋಕರಿಗೆ ಬಂದು ಸೋಮವಾರಕ್ಕೊಮ್ಮೆ ಏನು ಅವ್ನು ನಾವು ತಳಗ ಆರಿರ್ತಾವ, ನಾವು ಸೇರ್ತೀನಿ ಬೀಡಿ, ನಾವು ಬೀಡಿ ಸೇರ್ತೇನೆ ಮೊದಲ ಒಂದು ಬೀಡಿ ಸೇರ್ತೇನೆ.
ಹಾಂ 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 ಹಾಂ
ಅವ್ನಿಗೆ ಎಷ್ಟು ಬೇಡ್ಕೊಂಡ್ರು ಕಮ್ಮ ನೋಡಪ್ಪ.
ಈಗ.
ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಪ್ರಸಾದವಿರುತ್ತದೆ.
ಲಡ್ಡು ಮುತ್ಯಾನ ಚರಿತ್ರೆ ಬೇಕಪ್ಪ ಅಂದ್ರೆ ಈ ಯೂಟ್ಯೂಬ್ ಚಾನಲ್ದಾಗ ಹೋಗಿ ಸರ್ಚ್ ಹೊಡೆದ್ರೆ ಗೊತ್ತಾಕತಿ. ಪೂರಾ ವಿಡಿಯೋನ ಐತೆ ಅಜ್ಜಾರ ಬಗ್ಗೆ ಚರಿತ್ರೆ, ಹೋಗಿ ನೋಡ್ಕೋರಿ.
ನೀವೇನು ಈ ಗಣೇಶನ ದೇವಸ್ಥಾನ ನೋಡಕತ್ತಿರಲ್ಲ, ಇದು ಈ ಲಡ್ಡು ಮುತ್ಯಾನ ಮಠದ ಬಲಭಾಗಕ್ಕೆ ಐತ್ರಿ. ಲಡ್ಡು ಮುತ್ಯಾಗ ಬಹಳ ಪ್ರಿಯವಾದ ದೇವ್ರಂತಂದ್ರೆ ಈ ಗಣೇಶ ಅಂತ್ರಿ. ಇವರು ಯಾರಾದರೂ ತಲೆ ಮೇಲೆ ಬುತ್ತಿಯನ್ನು ಹೊತ್ಕೊಂಡು ಹೊರಟಿದ್ರೆ ಆ ಬುತ್ತಿಯನ್ನು ಕಿತ್ಕೊಂಡು ತಾವು ಕೂಡ ತಿಂದು ಮತ್ತೆ ಬೇರೆಯವ್ರಿಗೂ ಕೂಡ ಆ ಒಂದು ಊಟವನ್ನು ಹಂಚಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ರಂತೆ. ಲಡ್ಡು ಮುತ್ಯ ಅವರು ಯಾರ್ದಾದ್ರೂ ಮನೆಗೆ ಕಾಲಿಟ್ರೆ ನಮ್ಮ ಮನೆ ಇನ್ನು ಮುಂದೆ ಏಳಿಗೆಯಾಗುತ್ತದೆ, ಅಭಿವೃದ್ಧಿ ಹೊಂದುತ್ತದೆ ಎನ್ನುವ ನಂಬಿಕೆ ಇದೆ. ಈಗಲೂ ಆ ನಂಬಿಕೆ ಮೂಡಿ ಬರುತ್ತಿದೆ. ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ ಅಂತ ಲೈಕ್.